ನೇತ್ರಾವತಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ ತನಿಖೆ ಚುರುಕು. ವಿಚಾರಣೆಗೆ ಗಿರೀಶ್ ಮಟ್ಟಣ್ಣನವರ್, ಗಿರೀಶ್ ಗೌಡ ಹಾಜರ್. ಎಲ್ಲರನ್ನ ವಿಚಾರಣೆ ನಡೆಸಲಿರುವಂತಹ SIT ಅಧಿಕಾರಿಗಳು. ವಿಚಾರಣೆಗೆ ತಯಾರಿ ಮಾಡಿಕೊಂಡಿರುವಂತಹ ಅಧಿಕಾರಿಗಳು ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಲಿರುವ SIT ಅಧಿಕಾರಿಗಳು ವಿಚಾರಣೆಗೆ ಒಬ್ಬರೊಬ್ಬರೇ ಹಾಜರಾಗ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣನವರ್ ಮತ್ತು ಗಿರೀಶ್ ಗೌಡ ಇಬ್ಬರನ್ನು ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಪ್ರತಿಯೊಬ್ಬರನ್ನ ಕೂಡ ವಿಚಾರಣೆಗೆ ಒಳಪಡಿಸ್ತಾ ಇರೋದು ಯೂಟ್ಯೂಬರ್ಸ್ಗಳು, ಹಾಗೆಯೇ ದೂರುದಾರರು, ಇವರೆಲ್ಲರ ಮೇಲೂ ಕೂಡ ಈಗ ಸದ್ಯಕ್ಕೆ ಅನುಮಾನನೇ ಇದೆ. ಈ ಪ್ರಕರಣದಲ್ಲಿ ಒಬ್ರಿಗಿಂತ ಒಬ್ರ ಮೇಲೆ ಆರೋಪಗಳು ಬರ್ತಾ ಇರುವಂಥದ್ದು, ಅದರಲ್ಲೂ ಇವ್ರುಗಳೇ ಆರೋಪ ಮಾಡ್ತಾ ಇದ್ದಾರೆ. ಒಬ್ಬರಿಂದ ಒಬ್ರು ಕಾಂಟ್ಯಾಕ್ಟ್ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸುಮಾರು ಒಂದು ವರ್ಷ, ಒಂದೂವರೆ ವರ್ಷದಿಂದ ಒಂದಷ್ಟು ಸಂಚು ಮಾಡಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲರನ್ನೂ ಕೂಡ ವಿಚಾರಣೆಗೆ ಒಳಪಡಿಸುವಂಥ ಕೆಲಸವನ್ನು ಮಾಡಲಾಗಿದೆ, ವಿಚಾರಣೆಯನ್ನು ಮಾಡಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಕೆಲವೊಂದಷ್ಟು ಸ್ಫೋಟಕ ವಿಚಾರಗಳನ್ನು ಅವ್ರು ಹೇಳ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಸದ್ಯ ಗಿರೀಶ್ ಮಟ್ಟಣ್ಣನವರು ಮತ್ತು ಗಿರೀಶ್ ಗೌಡ ಇಬ್ಬರು ವಿಚಾರಣೆಗೆ ಹಾಜರಾಗಿದ್ದಾರೆ. ಇವರು ಎಷ್ಟೋ ತನಕ ವಿಚಾರಣೆಯಲ್ಲಿ ಭಾಗಿಯಾಗ್ತಾರೆ, ಎಷ್ಟೊತ್ತು ಇವರನ್ನು ವಿಚಾರಣೆಗೆ ಒಳಪಡಿಸ್ತಾರೆ, ಈ ಬಗ್ಗೆ ಮಾಹಿತಿ ಸಿಗಬೇಕಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಇವತ್ತಿನ ವಿಚಾರಣೆಗೆ ಯಾರೆಲ್ಲ ಹಾಜರಾಗಿದ್ದಾರೆ, ಎಷ್ಟೊತ್ತಿಂದ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಆದಿತ್ಯ?
ನೀತಿ, ಹೌದು, ಏನು ಈ ಬುರುಡೆ ಪ್ರಕರಣದ ಸೂತ್ರಧಾರಿಗಳು ಅಂತ ಹೇಳಲಾಗ್ತಾ ಇದ್ದು ಗಿರೀಶ್ ಮಟ್ಟಣ್ಣವರ, ಜಯಂತ್ ಟಿ, ಕೇರಳದ ಯೂಟ್ಯೂಬರ್ ಮನಾಫ್, ಅಭಿಷೇಕ್ ಇವರೆಲ್ಲರೂ ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಇದರ ಜೊತೆಗೆ ಬುರುಡೆ ತಂದಂಥ ಆರೋಪವನ್ನು ಹೊತ್ತಿರುವಂತಹ ವಿಠಲ್ ಗೌಡ ಅವರು ಕೂಡ ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ. ತಮ್ಮ ತಮ್ಮ ಒಂದು ಖಾಸಗಿ ವಾಹನದಲ್ಲಿ ಅವರು ಹಾಜರಾಗಿರುವಂಥದ್ದು. ನಿನ್ನೆ ಕೂಡ ಜಯಂತ್ ಟಿ ಅವರು ಹಿಂಬದಿಯಿಂದ SIT ಕಚೇರಿಗೆ ಹೋಗಿದ್ರು. ಅಲ್ಲೂ ಕೂಡ ಮಾಧ್ಯಮಗಳಿಂದ ನೋಡಿದ ಸಂದರ್ಭ ಅವರು ಓಡಿ ಹೋಗಿದ್ರು. ಇವತ್ತು ನೇರವಾಗಿ ಮುಂಭಾಗದಿಂದಲೇ ಎಲ್ಲರೂ ಕೂಡ ವಿಚಾರಣೆಗೆ ಹೋಗ್ತಾ ಇರುವಂಥದ್ದು. ಇದರ ಜೊತೆಗೆ ಕೇರಳದ ಯೂಟ್ಯೂಬರ್ ಮನಾಫ್ ಕೂಡ ಇವತ್ತು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಡಿಯೋಗಳನ್ನ ಏನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಕೇಳುವ ರೀತಿಯಲ್ಲಿ ಈಗ ವಿಚಾರಣೆ ನಡೀತಾ ಇದೆ ಅನ್ನುವಂಥ ರೀತಿಯ ಪ್ರತಿಕ್ರಿಯೆಯನ್ನ ಕೂಡ ನೀಡಿದ್ದಾರೆ. ಸೊ ಈ ಬೆಳವಣಿಗೆ ಏನಿದೆ ಸಾಕಷ್ಟು ಕುತೂಹಲಗಳಿಗೆ ಕಾರಣವಾಗಿದೆ. ಯಾವಾಗ ಚಿನ್ನಯ್ಯ ಆರೋಪಿ ಅಂತ ಪ್ರೂವ್ ಆಗುತ್ತೋ ಆ ಬೆನ್ನಲ್ಲೇ ಸೂತ್ರಧಾರಿಗಳಿಗೆ ಒಂದು ರೀತಿ ಟೆನ್ಷನ್ ಶುರುವಾಗಿತ್ತು, ಅವರು ಬಂಧನವಾಗುವಂಥ ಸಾಧ್ಯತೆ ಇದೆ ಅಂತಾನೂ ಕೂಡ ಹೇಳಲಾಗ್ತಾ ಇತ್ತು. ಆದರೆ ಈವರೆಗೂ ಕೂಡ ಈಗ ಸುಜಾತಾ ಭಟ್ ಅವರು ಕೂಡ ಯೂಟರ್ನ್ ಹೊಡೆದ್ರು. ಈ ಬಳಿಕ ಗಿರೀಶ್ ಮಟ್ಟಣ್ಣವರ್, ವಿಠಲ್ ಗೌಡ ಇವರೆಲ್ಲರೂ ಕೂಡ ಈ ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ, ಬಿಟ್ಟರೆ ಇವರನ್ನ ವಶಕ್ಕೆ ಪಡಿತಾ ಇಲ್ಲ SIT ಅನ್ನುವಂಥದ್ದು. ಯಾಕಂದ್ರೆ ಅವರಿಗೆ ಪ್ರಬಲವಾದ ಸಾಕ್ಷ್ಯಗಳು ಸಿಗ್ತಾ ಇಲ್ಲ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಯಾಕಂದ್ರೆ ಒಂದು ಇವರು ಹೋರಾಟಗಾರರಾಗಿದ್ದಾರೆ, ಹಾಗಾಗಿ ಇವರನ್ನ ವಶಕ್ಕೆ ಪಡಿಬೇಕು ಅಂದ್ರೆ ಬಹಳ ಪ್ರಮುಖವಾದ ಸಾಕ್ಷ್ಯಗಳು ಬೇಕಾಗುತ್ತೆ. ಇವರ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥ ರೀತಿಯಲ್ಲಿ ಒಂದ್ ಕಡೆಯಿಂದ ಈಗ ಏನು ಅಸ್ಥಿಪಂಜರ ಮೊನ್ನೆ ಪತ್ತೆಯಾಗಿತ್ತು, ಒಂದಿಷ್ಟು ಅವಶೇಷಗಳು, ಅದರ ರಿಪೋರ್ಟ್ ಕೂಡ ಬರಬೇಕಾಗುತ್ತೆ ಮತ್ತು ಆ ಮಣ್ಣಿನ ಮಾದರಿ ಕೂಡ ಅದಕ್ಕೆ ಮ್ಯಾಚ್ ಆಗಬೇಕಾಗಿತ್ತು. ಚಿನ್ನಯ್ಯ ತಂದಂತಹ ಬುರುಡೆ ಮತ್ತು ಆ ಮಣ್ಣಿನ ಮಾದರಿ ಮ್ಯಾಚ್ ಆದರೆ ಎಲ್ಲೋ ಒಂದು ಮುಂದಿನ ದಿನಗಳಲ್ಲಿ ವಿಚಾರಣೆ ತೀವ್ರಗೊಳ್ಳುವ ಸಾಧ್ಯತೆ ಇದೆ. ಸೊ ಆವರೆಗೂ ಕೂಡ ಇವರ ಲಿಂಕ್ ಏನು ಮತ್ತು ಇದೊಂದು ಷಡ್ಯಂತ್ರ ಹೌದಾ, ಇವರ ಉದ್ದೇಶ ಏನಾಗಿತ್ತು, ಚಿನ್ನಯ್ಯ ಇವರಿಗೆ ಕಾಂಟ್ಯಾಕ್ಟ್ ಆಗಿದ್ದು ಹೇಗೆ, ನಿಜವಾಗ್ಲೂ ಆತನೇ ಬಂದು ಶರಣಾಗಿದ್ದ ಅಥವಾ ಇವರು ಆತನನ್ನ ಪುಸಲಾಯಿಸಿ ಕರೆದುಕೊಂಡು ಬಂದಿದ್ದ, ಹೀಗೆ ಹತ್ತು ಹಲವು ಆಯಾಮಗಳಲ್ಲೂ ಕೂಡ ತನಿಖೆ ನಡೀತಾ ಇದೆ. ಮತ್ತು ಡಿಜಿಟಲ್ ಮಾಧ್ಯಮಗಳು ಇದನ್ನ ಬಹಳ ರಂಜಕವಾಗಿ, ಅತಿರಂಜಕವಾಗಿ ಇದನ್ನು ಪ್ರಸಾರ ಮಾಡಿದ್ವು. ಇಲ್ಲ ಸಲ್ಲದ ಆರೋಪಗಳನ್ನು ಕೂಡ ಮಾಡಿದ್ವು. ಒಂದಿಷ್ಟು ಸಾಕ್ಷ್ಯಗಳು ಇಲ್ಲದಂಥ ಘಟನೆಗಳನ್ನು ಕೂಡ ಉಲ್ಲೇಖ ಮಾಡಿ ಘನಗಂಭೀರವಾದ ಆರೋಪಗಳನ್ನು ಉಲ್ಲೇಖ ಮಾಡಿದ್ರು, ಸೂಕ್ಷ್ಮ ಘಟನೆಗಳೆಲ್ಲ ಉಲ್ಲೇಖ ಮಾಡಿದ್ರು. ಹಾಗಾಗಿ ಇದು ಷಡ್ಯಂತ್ರ ಹೌದಾ ಅನ್ನುವಂಥ ರೀತಿಯಲ್ಲೂ ಕೂಡ SIT ತನಿಖೆಯನ್ನ ಮಾಡ್ತಾ ಇದೆ. ಇದರಲ್ಲಿ ಸುಜಾತಾ ಭಟ್ ಪ್ರಕರಣವೂ ಕೂಡ ಇದೆ, ಇತ್ತ ಬುರುಡೆ ಪ್ರಕರಣವೂ ಕೂಡ ಇದೆ ಮತ್ತು ಕೇರಳ ರಾಜ್ಯದ ನಂಟಿನ ಬಗ್ಗೆ ಕೂಡ ತನಿಖೆ ಮಾಡ್ತಾ ಇರುವಂಥದ್ದು. ಹಾಗಾಗಿ ಮನಾಫ್ ಏನು ಆಗಮನವಾಗಿದ್ದು ಇವರ ವಿಚಾರಣೆ ಕೂಡ ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಹಾಗಾಗಿ ಹತ್ತು ಹಲವು ಕುತೂಹಲಗಳು ನಿರ್ಮಾಣವಾಗಿದೆ. ಈ ನಡುವೆ SIT Vittal Gowda ಅವರನ್ನ ಧರ್ಮಸ್ಥಳದ ಬಂಗ್ಲಾಗುಡ್ಡ ಕಾಡಿಗೂ ಕೂಡ ಕರ್ಕೊಂಡು ಹೋಗಿತ್ತು. ಸೊ ಆ ಕ್ಷಣದಲ್ಲಿ ಅವರ ಬಂಧನವಾಗುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಈವರೆಗೂ ಕೂಡ ಅಂತಹ ಪ್ರಕ್ರಿಯೆಗೆ SIT ಮುಂದಾಗಿಲ್ಲ. ಸೊ ಮಹಜರು ಪ್ರಕ್ರಿಯೆ ಮಾಡುವಂಥ ನಿರ್ಧಾರವನ್ನು ಕೂಡ SIT ಮಾಡಿದೆ. ಸೊ ಇವತ್ತು ಮಧ್ಯಾಹ್ನ ನಂತರ ಅಥವಾ ನಾಳೆ ಮಹಜರು ಪ್ರಕ್ರಿಯೆಯನ್ನು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಇದಕ್ಕೆ ಪ್ರಮುಖವಾಗಿ ಪುತ್ತೂರಿನ AC Stella Varghese ಅವರ ಉಪಸ್ಥಿತಿ ಬೇಕಾಗುತ್ತೆ. ಸೊ ಅಲ್ಲಿ ಇನ್ನಷ್ಟು ಅಸ್ಥಿಪಂಜರಗಳು ಪತ್ತೆಯಾಗಿದೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಇದೆ. ಸೊ ಇದರ ಹಿನ್ನೆಲೆ ಏನು ಅನ್ನುವಂಥ ರೀತಿಯಲ್ಲೂ ಕೂಡ ಈಗ SIT ತನಿಖೆಯನ್ನು ಮುಂದುವರಿಸ್ತಾ ಇದೆ. ಇನ್ನೊಂದು ಕಡೆಯಿಂದ ಬಂಗ್ಲಗುಡ್ಡ ಕಾಡಿಗೆ ಪೊಲೀಸ್ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ನೀತಿ.
ಎಸ್, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.